ಪೆಟ್ರೋಲ್ ಬಂಕ್ ಶುರು ಮಾಡುವುದು ಹೇಗೆ? ತಿಂಗಳಿಗೆ ಎರಡರಿಂದ ಮೂರು ಲಕ್ಷ ಆದಾಯ ಬರುತ್ತೆ. ಸ್ಟಾರ್ಟ್ ಮಾಡುವುದು ಹೇಗೆ ಎಂದು ತಿಳಿಸಿಕೊಡುತ್ತೇವೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನೀವು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸಾಮಾನ್ಯ ಜನರು ಕೂಡ ಪೆಟ್ರೋಲ್ ಪಂಪಿನ ಡೀಲರ್ಶಿಪ್ಪನ್ನು ಪಡೆಯಬಹುದಾಗಿದೆ. ಪೆಟ್ರೋಲ್ ಪಂಪ್ ತೆಗೆಯುವುದು ಹೇಗೆ? ಪೆಟ್ರೋಲ್ ಪಂಪ್ ತೆರೆಯಲು ಬೇಕಾಗಿರುವ ಅರ್ಹತೆಗಳು ಯಾವುವು? ಇದಕ್ಕೆ ಹೇಗೆ ಅರ್ಜಿಯನ್ನು ಸಲ್ಲಿಸುವುದು? ಎಷ್ಟು ಬಂಡವಾಳವನ್ನು ಹೂಡಬೇಕು? ಎಷ್ಟು ಆದಾಯ ಬರುತ್ತದೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡುತ್ತೇವೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ಮೊದಲನೆಯದಾಗಿ ಪೆಟ್ರೋಲ್ ಪಂಪ್ ತೆರೆಯುವುದು ಹೇಗೆ ಎಂದು ನೋಡೋಣ. ಪೆಟ್ರೋಲ್ ಪಂಪ್ಗಳಿಗೆ ಮೊದಲೆಲ್ಲ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸಲು ಅವಕಾಶವಿರಲಿಲ್ಲ. ಆದರೆ ಈಗ ನೀವು ಪೆಟ್ರೋಲ್ ಪಂಪ್ಗಳಿಗೆ ಆನ್ಲೈನ್ನಲ್ಲಿಯೂ ಅರ್ಜಿ ಸಲ್ಲಿಸಬಹುದು. ಪೆಟ್ರೋಲ್ ಮತ್ತು ಡೀಸೆಲ್ ಕಂಪನಿಗಳಾದ Essar Oil, H P, Bharat Petroleum, Indian Oil, Reliance Petroleum ಇತ್ಯಾದಿ ಕಂಪನಿಗಳು ಇವಾಗಲೂ ಹೊಸ ಪೆಟ್ರೋಲ್ ಪಂಪ್ಗಳಿಗಾಗಿ ಜಾಹೀರಾತು ನೀಡುತ್ತವೆ ಮತ್ತು ತನ್ನ ನೆಟ್ವರ್ಕನ್ನು ಹೆಚ್ಚಿಸಿಕೊಳ್ಳುತ್ತವೆ. ಈಗ ನೀವು ಗ್ರಾಮೀಣ ಪ್ರದೇಶದವರಾಗಿರಲಿ ಅಥವಾ ನಗರ ಪ್ರದೇಶದವರಾಗಿರಲಿ, ಪೆಟ್ರೋಲ್ ಪಂಪ್ ತೆರೆಯಲು ಸ್ಥಳಾವಕಾಶ ಮತ್ತು ಹೂಡಿಕೆ ಇದ್ದರೆ ನೀವು ಇಂದೇ ಅರ್ಜಿ ಸಲ್ಲಿಸಬಹುದು. ಭಾರತದಲ್ಲಿ ಪೆಟ್ರೋಲ್ ಪಂಪ್ ತೆರೆಯಲು ಬೇಕಾದ ಅರ್ಹತೆಗಳು. ಮೊದಲನೇ ಪಾಯಿಂಟ್, ಪೆಟ್ರೋಲ್ ಪಂಪ್ ತೆರೆಯಲು ವ್ಯಕ್ತಿಯ ವಯಸ್ಸು ಇಪ್ಪತ್ತೊಂದು ವರ್ಷಕ್ಕಿಂತ ಐವತ್ತೈದು ವರ್ಷಗಳ ನಡುವೆ ಇರಬೇಕು. ಪೆಟ್ರೋಲ್ ಪಂಪ್ ತೆರೆಯುವ ವ್ಯಕ್ತಿ ಭಾರತದ ಪ್ರಜೆಯಾಗಿರಬೇಕು. ಪೆಟ್ರೋಲ್ ಪಂಪ್ ತೆರೆಯುವ ವ್ಯಕ್ತಿ ಕನಿಷ್ಠ ಹೈಸ್ಕೂಲ್ ಪಾಸ್ ಆಗಿರಬೇಕು. ಮಾಜಿ ಸೈನಿಕರು ಪೆಟ್ರೋಲ್ ಪಂಪ್ ಡೀಲರ್ಶಿಪ್ ಪಡೆಯಲು ಹತ್ತನೇ ತರಗತಿಯನ್ನು ತೇರ್ಗಡೆ ಹೊಂದಿರುವುದು ಕಡ್ಡಾಯವಾಗಿದೆ. S C, S T, O B C ಅಭ್ಯರ್ಥಿಗಳು ಕನಿಷ್ಠ ಹತ್ತನೇ ತರಗತಿ ತೇರ್ಗಡೆ ಹೊಂದಿರುವುದು ಕಡ್ಡಾಯವಾಗಿದೆ. ನಿಮ್ಮ ಸ್ಥಳ ಜಮೀನು ರಸ್ತೆಯ ಬದಿಯಲ್ಲಿರಬೇಕು ಮತ್ತು ಆ ಭೂಮಿಗೆ ಸಂಬಂಧಿಸಿದ ಎಲ್ಲ ದಾಖಲೆಗಳು ಇರಬೇಕು. ಪೆಟ್ರೋಲ್ ಪಂಪ್ ತೆರೆಯಲು ಮಹಿಳೆಯರಿಗೆ ಇದೇ ಮೀಸಲಾತಿ. ಹೊಸ ನಿಯಮದ ಅಡಿಯಲ್ಲಿ ಎಸ್ ಸಿ ವರ್ಗದ ಅಡಿಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಪೆಟ್ರೋಲ್ ಪಂಪ್ ಡೀಲರ್ಶಿಪ್ ಜಾಹೀರಾತು ಹಣಕಾಸಿನ ಪರಿಸ್ಥಿತಿಗಳು ಮತ್ತು ಭದ್ರತಾ ಠೇವಣಿಗಳು ಕಡಿಮೆ ಮಾಡಿದೆ. ಅಂದರೆ ನಿಮ್ಮ ಬಳಿ ಕಡಿಮೆ ಹಣವಿದ್ದರೂ ನೀವು ಭಾರತ ಪೆಟ್ರೋಲ್ ಪಂಪ್ ಏಜೆನ್ಸಿ ಎರಡು ಸಾವಿರದ ಇಪ್ಪತ್ತ್ಮೂರನ್ನು ಸುಲಭವಾಗಿ ಖರೀದಿಸಬಹುದು ಮತ್ತು ಪೆಟ್ರೋಲ್ ಪಂಪ್ ಪರವಾನಗಿಯನ್ನು ತೆಗೆದುಕೊಳ್ಳುವ ಮೂಲಕ ಪೆಟ್ರೋಲ್ ಪಂಪ್ ತೆರೆಯಬಹುದು. ಪೆಟ್ರೋಲ್ ಪಂಪ್ ತೆರೆಯಲು ಮಹಿಳೆಯರಿಗೆ ಮೂವತ್ತ್ಮೂರು ಪರ್ಸೆಂಟ್ ಮೀಸಲಾತಿದೆ. ಪೆಟ್ರೋಲ್ ಪಂಪ್ ಡೀಲರ್ಶಿಪ್ ನೋಂದಣಿಯ ಶುಲ್ಕ. ನೀವು ಪೆಟ್ರೋಲ್ ಪಂಪ್ ಡೀಲರ್ಶಿಪ್ಗಾಗಿ ಆನ್ಲೈನ್ ನೋಂದಣಿ ಮಾಡಿದರೆ ನೀವು ನೋಂದಣಿ ಶುಲ್ಕವನ್ನು ಪಾವತಿಸಬೇಕಾಗುತ್ತದೆ. ವಿವಿಧ ಪ್ರಮಾಣಪತ್ರಗಳಿಗೆ ಪ್ರತ್ಯೇಕ ನೋಂದಣಿ ಪ್ರಮಾಣಪತ್ರವನ್ನು ನಿಗದಿಪಡಿಸಲಾಗಿದೆ. ಗ್ರಾಮಾಂತರಕ್ಕೆ ಮತ್ತು ನಗರ ಪ್ರದೇಶಗಳಿಗೆ ನೋಡೋಣ. ಮೊದಲನೆಯದಾಗಿ ಗ್ರಾಮಾಂತರಕ್ಕೆ ಸಾಮಾನ್ಯ ವರ್ಗದ ಜನರು ಪೆಟ್ರೋಲ್ ಪಂಪ್ ಡೀಲರ್ಶಿಪ್ ನೋಂದಣಿ ಶುಲ್ಕ ಎಂಟು ಸಾವಿರ ರೂಪಾಯಿಗಳನ್ನು ಪಾವತಿಸಬೇಕಾಗುತ್ತದೆ. ಹಿಂದುಳಿದ ವರ್ಗದವರಿಗೆ ಪೆಟ್ರೋಲ್ ಪಂಪ್ ಡೀಲರ್ಶಿಪ್ ನೋಂದಣಿ ಶುಲ್ಕ ನಾಲ್ಕು ಸಾವಿರ ರೂಪಾಯಿ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಪೆಟ್ರೋಲ್ ಪಂಪ್ ನೋಂದಣಿ ಎರಡು ಸಾವಿರ ರೂಪಾಯಿ.
ಇನ್ನು ನಗರ ಪ್ರದೇಶಗಳಿಗೆ ಪೆಟ್ರೋಲ್ ಪಂಪ್ ಡೀಲರ್ಶಿಪ್ ನೋಂದಣಿಗೆ ಸಾಮಾನ್ಯ ವರ್ಗದ ನಾಗರಿಕರು ಹತ್ತು ಸಾವಿರ ರೂಪಾಯಿ ಶುಲ್ಕವನ್ನು ಪಾವತಿಸಬೇಕು. ಹಿಂದುಳಿದ ವರ್ಗದ ಜನರು ಪೆಟ್ರೋಲ್ ಪಂಪ್ ಆನ್ಲೈನ್ ಅರ್ಜಿ ಶುಲ್ಕವನ್ನು ಐದು ಸಾವಿರ ರೂಪಾಯಿ, ಎಸ್ ಸಿ ಮತ್ತು ಎಸ್ ಟಿ ಜನರಿಗೆ ಪೆಟ್ರೋಲ್ ಪಂಪ್ ಅರ್ಜಿ ಶುಲ್ಕ ಮೂರು ಸಾವಿರ ರೂಪಾಯಿ. ಪೆಟ್ರೋಲ್ ಪಂಪ್ಗೆ ಅಗತ್ಯವಿರುವ ದಾಖಲೆಗಳು: ಆಧಾರ್ ಕಾರ್ಡ್, ಜಾತಿ ಪ್ರಮಾಣಪತ್ರ, PAN card, passport size photo, ಭೂನಕ್ಷೆಗೆ ಸಂಬಂಧಿಸಿದ ಅಗತ್ಯ ದಾಖಲೆಗಳು, ಭೂ ಗುತ್ತಿಗೆ ಒಪ್ಪಂದಕ್ಕೆ ಸಂಬಂಧಿಸಿದ ಅಗತ್ಯ ದಾಖಲೆಗಳು, ಬ್ಯಾಂಕ್ ಪಾಸ್ಬುಕ್ ವಿವರಗಳು. ಆನ್ಲೈನ್ನಲ್ಲಿ ಪೆಟ್ರೋಲ್ ಪಂಪನ್ನು ತೆರೆಯಲು ಅರ್ಜಿ ಸಲ್ಲಿಸುವ ವಿಧಾನ. ಮೊದಲಿಗೆ ಆನ್ಲೈನ್ನಲ್ಲಿ ಅರ್ಜಿಯನ್ನು ಸಲ್ಲಿಸಲು ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಬೇಕು. ಈ ವೆಬ್ಸೈಟ್ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ, ಹೋಗಿ ಕ್ಲಿಕ್ ಮಾಡಿ ಅರ್ಜಿ ಸಲ್ಲಿಸಬಹುದು ಅಥವಾ ವಿಸಿಟ್ ಮಾಡಿ ಚೆಕ್ ಮಾಡಬಹುದು. ಎರಡನೆಯ ಹಂತ, ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಂತರ ನೋಂದಣಿ ಎಂಬ ಆಯ್ಕೆಯನ್ನು ಕ್ಲಿಕ್ ಮಾಡಿ. ಅಲ್ಲಿ ಕೇಳಲಾದ ಮಾಹಿತಿಗಳನ್ನು ಭರ್ತಿ ಮಾಡಿ. ಮೂರನೆಯ ಹಂತ, ಒ ಟಿ ಪಿಯನ್ನು ಪಡೆದುಕೊಂಡು ನಂತರ ಒ ಟಿ ಪಿಯನ್ನು ಎಂಟರ್ ಮಾಡಬೇಕು. ನಾಲ್ಕನೆಯದಾಗಿ, ಈಗ ಮುಂದಿನ ಪುಟದಲ್ಲಿ ಲಾಗಿನ್ ಫಲಕ ತೆರೆಯುತ್ತದೆ. ಈ ಪುಟದಲ್ಲಿ ನೀವು ಇಮೇಲ್ I D, password ಮತ್ತು ಕ್ಯಾಪ್ಚಾ ಕೋಡನ್ನು ನಮೂದಿಸಬೇಕು ಮತ್ತು ಸಲ್ಲಿಸು ಆಯ್ಕೆಯ ಮೇಲೆ ಕ್ಲಿಕ್ ಮಾಡಬೇಕು. ಐದನೆಯದಾಗಿ, ನೀವು ಸಲ್ಲಿಸುವ ಆಯ್ಕೆಯನ್ನು ಕ್ಲಿಕ್ ಮಾಡಿದ ತಕ್ಷಣಕ್ಕೆ ನಿಮಗೆ ಎರಡು ಆಯ್ಕೆಗಳು ಕಾಣುತ್ತವೆ. ಅವುಗಳಲ್ಲಿ ಲಭ್ಯವಿರುವ ಜಾಹೀರಾತು ಎಂಬ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ನಂತರ ಪೆಟ್ರೋಲ್ ಪಂಪಿನ ಕಂಪನಿ ಹಾಗೂ ರಾಜ್ಯವನ್ನು ಆಯ್ಕೆ ಮಾಡಿ. ನಂತರ ವೀಕ್ಷಣೆ ಎಂದು ಆಯ್ಕೆಯನ್ನು ಆಯ್ಕೆ ಮಾಡಿ. ಇದರ ನಂತರ ನೀವು ಜಿಲ್ಲೆ, ಗ್ರಾಮೀಣ, ನಗರ ಪ್ರದೇಶ ಮತ್ತು ವರ್ಗವನ್ನು ಆಯ್ಕೆ ಮಾಡಬೇಕು. ಈಗ ನೀವು ಜಾಹೀರಾತಿನ ಮುಂದೆ ನೀಡಿರುವ ಅಪ್ಲೈ now ಆಯ್ಕೆಯ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಅರ್ಜಿ ನಮೂನೆಯಲ್ಲಿ ಕೇಳಲಾದ ಎಲ್ಲ ಮಾಹಿತಿಯನ್ನು ಭರ್ತಿ ಮಾಡಿ ಮತ್ತು ಈ ಫಾರ್ಮ್ನೊಂದಿಗೆ ನೀವು ನಿಮ್ಮ ಫೋಟೋ ಮತ್ತು ಸಹಿಯನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು. ಈಗ ನೀವು ಪ್ರೊಸೀಡ್ ಮತ್ತು ಪೇ ಆಯ್ಕೆಯನ್ನು ಕ್ಲಿಕ್ ಮಾಡಿ ಮತ್ತು ಶುಲ್ಕವನ್ನು ಪಾವತಿಸಬೇಕು. ಈ ರೀತಿಯಲ್ಲಿ ನಿಮ್ಮ ಪೆಟ್ರೋಲ್ ಪಂಪ್ ತೆರೆಯಲು ಆನ್ಲೈನ್ ಅರ್ಜಿಯ ಪ್ರಕ್ರಿಯೆಯನ್ನು ಪೂರ್ಣಗೊಳ್ಳುತ್ತದೆ. ಎಷ್ಟು ಹಣ ಬೇಕಾಗುತ್ತದೆ? ಜಮೀನು ನಿಮ್ಮದೇ ಆಗಿದ್ದರೆ ಗ್ರಾಮೀಣ ಪ್ರದೇಶದಲ್ಲಿ ಹನ್ನೆರಡರಿಂದ ಹದಿನೈದು ಲಕ್ಷ ರೂಪಾಯಿಗಳವರೆಗೆ ಪೆಟ್ರೋಲ್ ಪಂಪ್ ಡೀಲರ್ಶಿಪ್ ಸಿಗುತ್ತದೆ. ಆದರೆ ನಿಮ್ಮ ಸ್ವಂತ ಜಮೀನು ಹೊಂದಿರುವ ನಗರ ಪ್ರದೇಶದಲ್ಲಿ ಪೆಟ್ರೋಲ್ ಪಂಪ್ ಡೀಲರ್ಶಿಪ್ ಪಡೆಯಲು ನೀವು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷದವರೆಗೆ ಹೂಡಿಕೆ ಮಾಡಬೇಕಾಗುತ್ತದೆ. ನಿಮ್ಮ ಭೂಮಿ ಕಪ್ಪು ಪಟ್ಟಿ ಅಥವಾ ಹೊರಗಿಡಲಾದ ವಲಯದಲ್ಲಿಲ್ಲ ಎಂಬುದನ್ನು ನೆನಪಿನಲ್ಲಿಡಿ. ಪ್ರತಿ ಲೀಟರ್ ಪೆಟ್ರೋಲ್ ಮಾರಾಟಕ್ಕೆ ಎರಡರಿಂದ ಐದು ರೂಪಾಯಿ ಕಮಿಷನ್ ನೀಡಲಾಗುವುದು. ಹಾಗಾದರೆ ಪೆಟ್ರೋಲ್ ಬಂಕ್ ಮಾಲೀಕರು ಎಷ್ಟು ಸಂಪಾದಿಸುತ್ತಾರೆ? ಪ್ರತಿ ಲೀಟರ್ಗೆ ಮೂರು ರೂಪಾಯಿ ಕಮಿಷನ್ ಪಡೆದರೆ ಪೆಟ್ರೋಲ್ ಬಂಕ್ ಮಾಲೀಕರು ತಿಂಗಳಿಗೆ ಕನಿಷ್ಠ ಎರಡರಿಂದ ಎರಡೂವರೆ ಲಕ್ಷ ರೂಪಾಯಿ ಹಾಗೂ ಮೂರರಿಂದ ಮೂರುವರೆ ಲಕ್ಷ ರೂಪಾಯಿಗಳಷ್ಟು ಹಣ ಗಳಿಸುತ್ತಾರೆ. ನೀವೇನಾದರೂ ಹೊಸ ಪೆಟ್ರೋಲ್ ಪಂಪನ್ನು ತೆರೆಯಬೇಕೆಂದಿದ್ದರೆ ಈ ಮಾಹಿತಿ ನಿಮಗೆ ತುಂಬ ಉಪಯುಕ್ತವಾಗಲಿದೆ. ಒಂದು ಬಾರಿ ಬಂಡವಾಳವನ್ನು ಹೂಡಿ ಪ್ರತಿ ತಿಂಗಳು ಹೆಚ್ಚಿನ ಆದಾಯವನ್ನು ಪಡೆಯಬಹುದಾದ ಒಂದು ಉತ್ತಮ ವ್ಯವಹಾರ ಇದಾಗಿದೆ.
ಇಂತಹ ಉತ್ತಮವಾದ ಮಾಹಿತಿಯನ್ನು ಹೊಂದಿರುವ ಈ ವಿಡಿಯೋವನ್ನು ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ವಿಡಿಯೋಗೆ ಒಂದು ಲೈಕ್ ಮಾಡಿ.